ಬಿಟ್ಟಿದೆ ಅಂತ ಹೂವು ಬಿಟ್ಟು ಏನೋ ಕಾಯಿ ಬಿಟ್ಟಿದೆ.
ಹಾಂ
ಅವ್ರು ಏನೋ ತಗೊಂಬಂದ್ಬಿಟ್ಟು ಏನು ಹೇಳಿದ್ರು, ಸರ್ ಏನಾರ ಹೇಳಿ ಗೊಬ್ಬರ ಹಾಕ್ತೀನಿ, ಸ್ವಲ್ಪ ದಪ್ಪ ಬರಂಗೆ ಮಾಡಿ ಅಂತ ಹೇಳಿದ್ರು. ನಮ್ಮ ವಿಡಿಯೋ ಎಲ್ಲ ನೋಡ್ಕೊಂಡು ಬಂದಿದ್ರು.
ಹಾಂ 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 ಹಾಂ
ನಾನು ಹೇಳಿದೆ, ನೋಡಮ್ಮ ನಾವು ತಳಿ ಮುಖ್ಯ, ತಳಿನ ನಾವು ಆಮೇಲೆ ಚೇಂಜ್ ಮಾಡೋಕ್ಕಾಗಲ್ಲ, ಏನೋ ಗೊಬ್ಬರ ಏನೇ ಹಾಕಿದ್ರು ನಿಮಗೆ ಎಲ್ಲ ಜನರೆಲ್ಲ ಹಿಂಗೆ ಹಿಡ್ಕೊಂಡೇ ತೋರಿಸೋದು.
ತಳಿ ಮುಖ್ಯ, ಹ್ಞೂ ಸೆಕೆಂಡ್ ಗ್ರೇಡ್. ಹಾಂ, ಹೌದು ಸರ್.
3,500, 5,000, 4,000, ಆಮೇಲೆ ಒಂದು ಗಿಡಕ್ಕೆ 100 kg ಬರುತ್ತೆ, ನೀವು ಇಷ್ಟು ಇಟ್ಕೊಳ್ಳಿ, ಈ ಥರ ಎಲ್ಲ ಹೇಳ್ತಾರೆ. ಅದೆಲ್ಲ ತಪ್ಪಾಗಿ ನಾನು ಹೇಳೋದೊಂದು ರೈತರಿಗೆ ಹೇಳೋದಂದರೆ, ಯಾರ ತಗೊಳ್ಳಿ, ಏನಾರ ಮಾಡಿ ತಗೊಳ್ಬೇಕಾದ್ರೆ ಗ್ರಾಫ್ಟೆಡ್ ಪ್ಲ್ಯಾಂಟಾ ಸೀಡ್ಲಿಂಗ್ ಪ್ಲ್ಯಾಂಟಾ? ಸೀಡ್ಲಿಂಗ್ ಪ್ಲ್ಯಾಂಟ್ ಅಂದರೆ ವೇರಿಯೇಷನ್ ಬರುತ್ತೆ, ಈ ಥರ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಗ್ರಾಫ್ಟೆಡ್ ಪ್ಲ್ಯಾಂಟ್ ಆದಮೇಲೆ ನಿಮಗೆ ಗ್ರಾಫ್ಟೆಡ್ ಪ್ಲ್ಯಾಂಟ್ ಅಂದರೆ ಯಾವ ಜಾತಿ, ಯಾವ ವೆರೈಟಿ?
ಯಾವ ತಳಿ ಸರ್?
ಹಾಂ ನಮಸ್ಕಾರ ಸರ್.
ನಮಸ್ತೆ ಸರ್. ಒಳ್ಳೆ ಸರ್, ಮೆಕಾಡಮಿಯಾದ ಬಗ್ಗೆ ಸುಮಾರು ಮಾಹಿತಿಯನ್ನು ನೀಡಿದಿರಿ. ಅದರಲ್ಲಿ ವಿಶೇಷವಾಗಿ ನಟ್ ಸೈಜ್ ಮುಖ್ಯ, ಕರ್ನಲ್ ರೇಷಿಯೋ ಮುಖ್ಯ, ಈ ರೀತಿ ಹೇಳ್ತಾ ಇರ್ತೀರಿ. ಕೆಲವೊಂದು ಏರಿಯಾದವ್ರಿಗೆ ನೀವು ಗಿಡ ಹಾಕೋಕ್ಕೆ ಸಜೆಸ್ಟ್ ಮಾಡ್ತೀರಿ, ಮತ್ತು ಕೆಲವೊಂದು ವೆರೈಟಿಗಳನ್ನು ನೀವು ಫ್ರೀಯಾಗಿ ಕೊಟ್ಟರು ಹಾಕಬೇಡ್ರಿ ಅಂತ ಹೇಳ್ತೀರಿ. ಅದು ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ಏನು ಇಂಪಾರ್ಟೆನ್ಸ್ ಕೊಡಬೇಕು, ಯಾವ ಥರ ಆಯ್ಕೆ ಮಾಡಬೇಕು, ಈ ಕರ್ನಲ್ ರೇಷಿಯೋದ ಬಗ್ಗೆ ಆಗಲಿ ನಟ್ ಸೈಜ್ ಬಗ್ಗೆ ಆಗಲಿ ವಿವರವಾಗಿ ಮಾಹಿತಿ ಹೇಳ್ರಿ ಸರ್.
ನೋಡಿ ರಂಗಣ್ಣ, ಇದು ನೀವು ಒಬ್ಬರೇ ಅಲ್ಲ ಕ್ವಶನ್ ಕೇಳ್ತೀರಿ ನನಗೆ. ಸುಮಾರು ಜನ ರೈತರು ವಿಡಿಯೋ ನೋಡಿ ಫೋನ್ ಮಾಡ್ತಾರೆ, ಸರ್ ನೀವು ಕರ್ನಲ್ ರಿಕವರಿ ಅಂತ ಹೇಳ್ತೀರಾ, ನಟ್ ಸೈಜ್ ಅಂತ ಹೇಳ್ತೀರಾ, ಈ ಥರ ಎಲ್ಲ ಹೇಳ್ತೀರಾ ಅಂತ ಹೇಳ್ತಾರೆ.
ಹಾಂ ಸರ್,
ಇದು ನೀವು ಆ್ಯಕ್ಚುಲಿ ನೀವು ರೈಸ್ ಮಾಡಿರೋ ತುಂಬ ಒಳ್ಳೆಯ ಕ್ವಶನ್ನು. ನೋಡಿ ಇಲ್ಲಿ ನೋಡಿದ್ರೆ ನಿಮಗೆ ಏನೋ ಒಂದು ಸ್ವಲ್ಪ ನಿಮಗೆಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ತುಂಬ ಡಿಫ್ರೆನ್ಸ್ ಇದೆ ಸರ್.
ಇದು ತುಂಬ ದೊಡ್ಡ ನಟ್ ಸೈಜ್ ಇದೆ, ಇದು ಮೀಡಿಯಮ್ ನಟ್ ಸೈಜ್ ಇದೆ, ಇದು ಸ್ಮಾಲ್ ಟು ಮೀಡಿಯಮ್ ಇದೆ, ಇದು ಸ್ಮಾಲ್ ಸೈಜ್ ಇದೆ.
ಹೌದು ಸರ್.
ಇದು ಬಿಡಿ, ಇಂಥದನ್ನು ನಾನು ಹಾಕ್ಲೇಬೇಡಿ ಅಂತ ಹೇಳೋದು ಇದನ್ನೇ, ಆಯಿತಾ?
ಹಾಂ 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 ಹಾಂ
ಆಮೇಲೆ ಇದು ಕರ್ನಲ್ಲು ನೋಡಿ, ಯಾವುದೇ ಒಂದು ಇದೇನಂದರೆ ನೋಡಿ ಇದೊಂದು ಏನು ಮೆಕಡೋಮಿಯಾ ಇದೆಯಲ್ಲ, ನಾವೇನೇ ಬೆಲೆ ಕಟ್ಟಿದ್ದೀರಿ ಇದಕ್ಕೆ ಕಟ್ತೀವಿ, ಇದು ಕಟ್ಟಲ್ಲ.
ಹಾಂ ಸರ್. ಓ
ನೋಡಿ ಸರ್, ಇದು ಪ್ರೋಸೆಸ್ ಮಾಡಿರೋ ನಟ್ಟು ನಾನು ವಿಯೆಟ್ನಾಮ್ಗೆ ಹೋದಾಗ ತಗೊಂಬರ್ತೀನಿ.
ಹಾಂ ಸರ್. ಹಾಂ ಹಾಂ
ಇದು ಏನು ಮಾಡಿದ್ದಾರೆ, ವಿತ್ ನಟ್ಟಿನ ಶೆಲ್ಲೇ ಮೇಂಟೈನ್ ಮಾಡಿದ್ದಾರೆ.
ಓ ಹೋ ಹೋ
ಇದು ಅಬ್ಸರ್ವ್ ಮಾಡಿ, ಇದು ಕ್ರ್ಯಾಕ್ ಮಾಡಿದ್ದಾರೆ ಇಲ್ಲಿ. ಇಲ್ಲೊಂದು ಕ್ರ್ಯಾಕ್ ಕಾಣುತ್ತೆ ನಿಮಗೆ, ನೋಡಿ ಇಲ್ಲೊಂದು ಕ್ರ್ಯಾಕ್ ಕಾಣುತ್ತೆ.
ಹೌದು ಸರ್. ಹಾಂ ಸರ್.
ಇದನ್ನು ಓಪನ್ ಮಾಡೋಕ್ಕೊಂದು ಕೀ ಕೊಟ್ಟಿದ್ದಾರೆ ಇಲ್ಲಿ
ಓ ಹೋ ಹೋ ಅದರಿಂದ ಓಪನ್ ಮಾಡಿದರೆ
ನೋಡಿ. ಇದ್ರ ಮೇಲೆ ಒಂದು ಎಂಬ್ಲಮ್ ಮಾಡಿ, ವೇಟ್ ನೆಟ್ ಅಂತ ಎಂಬ್ಲಮ್ ಮಾಡಿದ್ದಾರೆ.
ಹಾಂ ಹೋ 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 ಹೋ
ಸೊ ಇದನ್ನು ನಾವು ಓಪನ್ ಮಾಡಿ ನೋಡೋಣ. ಇದು ಪಿಸ್ತಾ ಮಾಡ್ತಾರಲ್ಲ ಆ ಥರ
ಹ್ಞೂ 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 ಜಸ್ಟ್ ಅದನ್ನು ಹಾಕಿ ಓಪನ್ ಮಾಡಿಬಿಡೋದು.
ನೋಡಿ, ಇದು ಓಪನ್ ಮಾಡಿದ್ವಿ, ಅರ್ಧ ಆಯಿತು,
ಹಾಂ ಸರ್.
ಈ ಥರ ಬರುತ್ತೆ ನೋಡಿ.
ಕರ್ನಲ್.
ಈಗ ಒಡೆದೋಯ್ತಾ?
ಹಾಂ.
ಒಡೆದೋಗಿರೋದಕ್ಕೆ ಕಮ್ಮಿ ಬೆಲೆ ಸ್ನೇಹಿತರೆ.
ಓ ಹೋ ಹೋ ಹೋ
ಹೋಲ್ ಇದೆಯಾ, ಇದಕ್ಕೆ ಬೇರೆ ಬೆಲೆ.
ಹಾಂ ಹಾಂ ಹಾಂ
ನಾವು ಇದಕ್ಕೆ ದುಡ್ಡು ಕೊಡಲ್ಲ ಶೆಲ್ಗೆ.
ಹೌದು.
ಇವನ್ ನೀವು ಪಿಸ್ತಾ ತಗೊಳ್ಳಿ, ಪಿಸ್ತಾ ತಗೊಂಡ್ರು ಒಳಗಡೆ ಇರೋದು ಲೆಕ್ಕ ಮಾಡಿ ನಿಮಗೆ ತೂಕ ಮಾಡಿ ಅವರು ಏನೋ ಲೆಕ್ಕಾಚಾರ ಮಾಡಿ ಒಂದು ರೇಟ್ ಫಿಕ್ಸ್ ಮಾಡ್ತಾರೆ.
ಹಾಂ ಸರ್.
ಇದರಲ್ಲೂ ಅದೇ ಥರನೇ. ಅದಕ್ಕೆ ನಾನು ಹೇಳೋದು, ಇದೇನಿದೆ ಪಿಸ್ತಾ, ಬಾದಾಮ್, ಆಮೇಲೆ ಕ್ಯಾಶ್ಯೂ ನಟ್ ಥರ, ಕ್ಯಾಶ್ಯೂ ನಟ್ಗೆ ಹೋಲಿಕೆ ಮಾಡೋಣ.
ಹ್ಞೂ
ಅಂದರೆ ನಮ್ಮ ಗೋಡಂಬಿ.
ಗೋಡಂಬಿ.
ಗೋಡಂಬಿ ಏನಿದೆಯಲ್ಲ, ಗೋಡಂಬಿ ನೀವು ತಗೊಳಕ್ಕೆ ಹೋಗ್ತೀರಾ, ಗೋಡಂಬಿಲಿ ಸುಮಾರು ಗ್ರೇಡ್ ಇದೆ. ಗೋಡಂಬಿನಲ್ಲಿ ನೋಡಿ, ಮೊದಲನೇ ಗ್ರೇಡಿಗೆ W180 ಅಂತ ಹೇಳ್ತಾರೆ.
ಹಾಂ ಸರ್.
W180 ಅಂದರೆ 1 kgಗೆ 180 ಫುಲ್ ನಟ್ಸ್ ಇರಬೇಕು, ಒಡೆದಿರಬಾರ್ದು. ಈ ಥರ ಒಡೆದಿರಬಾರ್ದು.
ಹ್ಞೂ ಹಾಂ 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 ಅಪೋರ್ಟ್.
ಒಡೆದಿದ್ರೆ ರೇಟ್ ಕಮ್ಮಿ. ಆಮೇಲೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ, ಇದರಲ್ಲಿ ವೆರೈಟಿ ಮೇಲೆ ಹೋಗುತ್ತೆ. ಇದೆರಡು ಇದೇನಿದೆಯಲ್ಲ, JWK2 ಇರ್ಬೋದು, ಇನ್ನೊಂದು VMG1 ಅಂತಿದೆ, ಆಮೇಲೆ QN1R, ಆಮೇಲೆ ನಿಮಗೆ J38GR ಎಲ್ಲ ಬಿಗ್ ಸೈಜ್ ನಟ್ಸು.
ಹಾಂ ಸರ್. ಹಾಂ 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 ಸರ್.
ಇದು ಕಂಪೇರ್ ಮಾಡ್ಬೋದು. ಇದು ಬಂದ್ಬಿಟ್ಟು 695K, 2 849 ಎಲ್ಲ ಈ ಥರ ಬರುತ್ತೆ. ಈ ಥರ ಬೇರೆ ಬೇರೆ ವೆರೈಟೀಸ್. ಈಗ ನಾವು ಪ್ರಚಲಿತ ಇರೋ 4-5 ವೆರೈಟೀಸ್ ಹೇಳ್ತೀನಿ ನೋಡಿ.
ಹ್ಞೂ
ನಾವೀಗ ಏನು ಮಾಡ್ತಿದ್ದೀವಿ ಅಂದರೆ ಇಂಪಾರ್ಟೆನ್ಸ್ ಕೊಡ್ತಿರೋದು ಇವೆರಡಕ್ಕೆ ಮಾತ್ರ.
ಹ್ಞೂ ಹ್ಞೂ
ಇದೆರಡರಲ್ಲಿ ಏನು ಅಷ್ಟು ಅಂತರ ಇಲ್ಲ ನಿಮಗೆ. ಆಲ್ಮೋಸ್ಟ್ ನಿಮ್ಗೆ ಇದೆಲ್ಲ ಫಸ್ಟ್ ಗ್ರೇಡ್ ನಟ್ಸ್ ಬರುತ್ತೆ. ಫಸ್ಟ್ ಗ್ರೇಡ್
ಇವೆರಡು ಯಾವ ವೆರೈಟಿ ಸರ್?
JWK2, ಆಮೇಲೆ A38GR, ಆಮೇಲೆ QN1R.
ಹ್ಞೂ ಹ್ಞೂ ಹ್ಞೂ
ಮೂರಲ್ಲೂ ನಾನು ಮಾಡಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ಹಾಂ ಸರ್.
ಈ ಮೂರದ್ದು ಮಿಕ್ಸ್ ಇದೆ ಆ್ಯಕ್ಚುಲಿ ಇದರಲ್ಲಿ. ಬಟ್ ಇದರಲ್ಲಿ ನಿಮಗೆ ಇದೊಂದು ಏನಿದೆಯಲ್ಲ, ಇದು VMG1 ಅಂತ ಒಂದು ಹೊಸ ವೆರೈಟಿ ಅದು.
ಹಾಂ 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 ಸರ್, ಹೊಸ ವೆರೈಟಿ.
ಹಾಂ, ಇದು VMG1 ಅಂತ ನೋಡಿ. ಇದರೊಳಗಡೆ ಈ ನಟ್ಟು ಬರುತ್ತಲ್ಲ, ಇದರಲ್ಲಿ ನಮ್ಮಲ್ಲಿ ಕ್ವಾಲಿಟಿ ಏನು ಹೇಳೋದಂದರೆ ಮೊದಲನೇ ಗ್ರೇಡ್ಗೆ ಇದು 20 mmಗಿನ್ನ ಜಾಸ್ತಿ ಇರಬೇಕು.
ಹಾಂ ಸರ್.
ಇದು 20 mm ಇದೆ. ಇದು First grade.
ಹ್ಞೂ ಸರ್.
ಇದು ಆಲ್ಮೋಸ್ಟ್ ಒಂದು ಬಂದ್ಬಿಟ್ಟು ನಿಮಗೆ 3.25ರಿಂದ 3.5, 3 4 ಗ್ರಾಮ್ ತನಕ ಬರುತ್ತೆ ಇದು ತೂಕ.
ತೂಕ. ಹ್ಞೂ ಸರ್.
ಇದೊಂದು ಮಾನದಂಡ ಅಂತ ಇಟ್ಕೊಬೋದು ನೀವು, ಆಯಿತಾ?
ಹ್ಞೂ
ಸೊ 20 mm ಹೋಲ್ ನಟ್ಟಿರುತ್ತೆ. ಆಮೇಲೆ ಸೆಕೆಂಡ್ ಗ್ರೇಡ್ ಬಂದ್ಬಿಟ್ಟು 17 to 20 mm. Third grade ಬಂದ್ಬಿಟ್ಟು 13 to 17 mm. ಅದ್ರೊಳಗೆ ಬರೋದಕ್ಕೆ ಥರ್ಡ್ ಗ್ರೇಡ್ ಅಂತಾರೆ.
ಹ್ಞೂ
Style 0, style 1 large, style 1 S ಅಂತ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಅದಕ್ಕೆ ಕೊಡ್ತಾರೆ. ಇನ್ನು ನಾನು ಹೇಳೋದನ್ನು ನೀವು ಅಬ್ಸರ್ವ್ ಮಾಡಿ, ಇದನ್ನು ನಾವು ಹಾರ್ವೆಸ್ಟ್ ಮಾಡಿ ಪ್ರೋಸೆಸ್ ಮಾಡಿದಾಗ ನೀವೇ ಇಮ್ಯಾಜಿನ್ ಮಾಡಿರಿ, ಇವೆರಡರಲ್ಲಿ ಜಾಸ್ತಿ ಬರುತ್ತಾ ಅಥವಾ ಇದರಲ್ಲಿ ಜಾಸ್ತಿ ಬರುತ್ತಾ ನಟ್ ಕರ್ನಲ್ ತೆಗೆದಾಗ?
ಹ್ಞೂ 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 ಈ ದಪ್ಪ ಇರೋದ್ರಲ್ಲೇ ಜಾಸ್ತಿ ಇರುತ್ತೆ ಸರ್.
ಹಾಂ, ದಪ್ಪ ಇರೋದ್ರಲ್ಲಿ ಏನಾಗುತ್ತೆ, ಶೆಲ್ ವೆಯ್ಟು ಕಂಪೇರ್ ಟು ನೀವು ಕರ್ನಲ್ ವೆಯ್ಟ್ ಕಂಪೇರ್ ಮಾಡಿದಾಗ ಕರ್ನಲ್ ವೆಯ್ಟು ಶೆಲ್ ವೆಯ್ಟ್ಗಿಂತ ಜಾಸ್ತಿ ಬರುತ್ತೆ.
ಹಾಂ ಸರ್.
ಅದಕ್ಕೆ ಕರ್ನಲ್ ರಿಕವರಿ ರೇಷಿಯೋ ಅಂತಾರೆ. ಅಂದರೆ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ ಅಂದರೆ, ಇದನ್ನು ಒಂದು 100 kg ನಾವು ಒಣಗಿಸ್ಬಿಟ್ಟು ಪ್ರೋಸೆಸ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ.
ಹಾಂ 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 ಸರ್.
ಪ್ರೋಸೆಸ್ ಮಾಡಿ ಬೀಜದಿಂದ ನಟ್ಟಿಂದ ನಾವೇನು ಮಾಡ್ತೀವಿ, ಕರ್ನಲ್ ತೆಗಿತೀವಿ.
ಕರ್ನಲನ್ನು ತೆಗಿತಾರೆ. ಹ್ಞೂ
ಒಳಗಡೆ ತಿನ್ನೋ ಅಂಥದ್ದೇನಿದೆ ಇದನ್ನು ತೆಗಿತೀವಿ.
ಹೌದು ಸರ್.
ಇದರಲ್ಲೂ ತೆಗಿತೀವಿ, ಇದರಲ್ಲೂ ತೆಗಿತೀವಿ, ಇದರಲ್ಲೂ ತೆಗಿತೀವಿ. ಇದ್ರಲ್ಲಿ ಯಾವುದೋ ಬೀಜಕ್ಕೂ ನಾವು ಕಂಪೇರ್ ಮಾಡೋಕ್ಕಲ್ಲ.
ಹಾಂ ಸರ್.
ನೋಡಿ ನೋಡಿ, ಇದರಲ್ಲಿ ದೊಡ್ಡದೇ ಕಂಪೇರ್ ಮಾಡಿ, ದೊಡ್ಡದು ನಿಮಗೆ ಹತ್ರ ಬರಲ್ಲ.
ಹಾಂ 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 ಹಾಂ
ನೋಡಿ ನೋಡಿ,
ಹೌದು ಹೌದು. ಈ ಥರ ಹಾಕಿದರೂ ವೇಸ್ಟ್ ಸರ್.
ಇದು ನೀವು ಕೇಳ್ಬೋದು ಎಲ್ಲಿಂದ ತಂದ್ವಿ ಅಂತ.
ಎಲ್ಲಿಂದ ತಂದಿದ್ದೀರಿ ಸರ್ ಇದು?
ಇದು ಕನಕಪುರದಲ್ಲಿ ಒಬ್ಬರು ನಮ್ಮ ಶಿವಮೊಗ್ಗದಿಂದನೇ ಯಾರೋ ತಗೊಂಡೋಗಿದ್ರು ಅಂತ ಹೇಳಿದ್ರು.
ಹಾಂ ಸರ್.
ಒಬ್ಬರು ಮೇಡಮ್ ಬಂದಿದ್ರು.
ಹಾಂ ಹಾಂ ಹಾಂ
ಒಂದು 6-7 ವರ್ಷ ಆದಮೇಲೆ ಹೂವು ಬಿಟ್ಟಿದೆ ಅಂತ, ಹೂವು ಬಿಟ್ಟು ಏನೋ ಕಾಯಿ ಬಿಟ್ಟಿದೆ.
ಹಾಂ
ಅವ್ರು ಇದನ್ನು ತಗೊಂಬಂದ್ಬಿಟ್ಟು ಏನು ಹೇಳಿದ್ರು, ಸರ್ ಏನಾರ ಹೇಳಿ ಗೊಬ್ಬರ ಹಾಕ್ತೀನಿ, ಸ್ವಲ್ಪ ದಪ್ಪವನಾಗಿ ಮಾಡಿ ಅಂತ ಹೇಳಿದ್ರು. ನಮ್ಮ ವಿಡಿಯೋ ಎಲ್ಲ ನೋಡ್ಕೊಂಡು ಬಂದಿದ್ರು.
ಹಾಂ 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 ಹಾಂ
ನಾನು ಹೇಳಿದೆ, ನೋಡಮ್ಮ ನಾವು ತಳಿ ಮುಖ್ಯ, ತಳಿನ ನಾವು ಆಮೇಲೆ ಚೇಂಜ್ ಮಾಡೋಕ್ಕಾಗಲ್ಲ.
ತಳಿ ಮುಖ್ಯ.
ಏನೋ ಗೊಬ್ಬರ ಏನೇ ಹಾಕಿದ್ರು ನಿಮಗೆ ಈ ಕ್ಯಾರೆಕ್ಟರ್ ಸ್ವಲ್ಪ ಇರೋದ್ರಲ್ಲೇ ಸ್ವಲ್ಪ ಉತ್ತಮ ಆಗುತ್ತೆ ಅನ್ನೋದು ಬಿಟ್ಟರೆ ನಿಮಗೆ ಇದು ಈ ಥರ ತರ್ತೀವಿ ಅಥವಾ ಈ ಥರ ತರ್ತೀವಿ ಅಂತ ಹೇಳೋಕ್ಕಲ್ಲ.
ಹ್ಞೂ ಅದ್ರ ಚೇಂಜ್ ಮಾಡೋಕ್ಕಾಗಲ್ಲ. ಹ್ಞೂ ಹೌದು ಹೌದು.
ಹೇಳ್ಬೇಕಂದ್ರೆ ಈ ಥರನೂ ತರೋದು ಕಷ್ಟ ಇದೆ, ಆ ಥರ ಇದೆ ನೋಡಿ.
ಕಷ್ಟ.
ಅದು ನೋಡಿ ನಟ್ ಸೈಜ್ ನೋಡಿ ನೋಡಿ, ಇದ್ರಲ್ಲಿ ಓಪನ್ ಮಾಡಿದಾಗ ನಮಗೆ ಕಡಲೆಕಾಳು ಅಷ್ಟು ದಪ್ಪನೂ ಬರಲ್ಲ.
ಹ್ಞೂ ಎಷ್ಟು ಸಿಗುತ್ತೆ? ಹಾಂ
ಕಡಲೆಕಾಳು ಇಲ್ಲ ಜಾಸ್ತಿ ಅಂದರೆ ನಿಮಗೆ ಶೇಂಗಾ, ಹಾಂ ಅಷ್ಟು ಬರ್ಬೋದು ಅಷ್ಟೇ.
ಹಾಂ ಶೇಂಗಾ
ಕಡಲೆ ಬೀಜ ತುಂಬ ಒಳ್ಳೆಯ ಕ್ವಾಲಿಟಿ, ಇದರಲ್ಲೆಲ್ಲ ಒಂದು ಸ್ವಲ್ಪ ಕಡಲೆ ಬೀಜದಷ್ಟು ಬರ್ಬೋದು.
ಹ್ಞೂ
ಇವೆಲ್ಲ ಕಡಲೆಕಾಳು ಅಥವಾ ಕಡಲೆಕಾಳು ಒಡೆದೋಗಿರೋಷ್ಟು ದಪ್ಪ ಬರ್ಬೋದು.
ಹ್ಞೂ
ಸೊ ಹಾಗಾಗಿ ನಾನು ಹೇಳೋದು ನೋಡಿ,
ಈಗ ಯಾಕಂದ್ರೆ ಇಷ್ಟು ದಪ್ಪ ಇದ್ರೂ ಕೂಡ ಶೆಲ್ಲೆಲ್ಲ ಹೋದ್ಮೇಲೆ ಚಿಕ್ಕದೇ ಆಗೋದು.
ಇಲ್ಲಿ ನೋಡಿ ಶೆಲ್ ಥಿಕ್ನೆಸ್ ನೋಡಿ ಎಷ್ಟಿರುತ್ತೆ ನೋಡಿ, ಅದೇ ಶೆಲ್ ಥಿಕ್ನೆಸ್ ನೋಡಿ.
ಹ್ಞೂ ಮತ್ತು ಇಷ್ಟು ಚಿಕ್ಕದ್ರಲ್ಲಿ ಎಷ್ಟು ಸಿಗ್ಬೋದು ನಮಗೆ?
ಅದಕ್ಕೆ ಏನಾಗುತ್ತೆ ಅಂದರೆ 100 kg ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ.
ಹಾಂ ಸರ್. ಹಾಂ ಸರ್.
100 kg ಮಾಡಿದಾಗ ಈಗ ನಾವು ತಂದಿರೋ ವೆರೈಟಿ ಏನಿದೆ ಅಂದರೆ 40 kgಗಿನ್ನ ಜಾಸ್ತಿ ಬರುತ್ತೆ.
ಹ್ಞೂ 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 ಹ್ಞೂ
ನಾವೇನು ಸೆಲೆಕ್ಟ್ ಮಾಡಿ ತಂದಿದ್ದೀವಲ್ಲ, ನಾವು ಫಸ್ಟು ಪ್ಯಾರಾಮೀಟರ್ಸಲ್ಲಿ ನಾವು ಸ್ಟಡಿ ಮಾಡಿರೋದು ಒಂದು ನಮ್ಮಲ್ಲಿ ಅಡಾಪ್ಟ್ ಆಗಬೇಕು. ಎರಡನೇದೇನಾಗಬೇಕು, ಈ ನಟ್ ಈಲ್ಡ್ ಅಂದರೆ ಇದನ್ನೇ ಹೇಳೋದು, ಇಳುವರಿ, ಒಂದು ಗಿಡದಲ್ಲಿ ಇಳುವರಿ ಇದು ನಟ್ ಇನ್ ಶೆಲ್ ಅಂತಾರೆ ಇದಕ್ಕೆ, ಇದು ಜಾಸ್ತಿ ಇರಬೇಕು.
ಹ್ಞೂ ಹಾಂ ಸರ್.
ಮೂರನೇದು ಬಿಗ್ ನಟ್ ಸೈಜ್ ಇರಬೇಕು, ನಟ್ ಸೈಜ್ ದಪ್ಪ ಇರಬೇಕು.
ಹಾಂ ಸರ್.
ಆಮೇಲೆ ನಾಲ್ಕನೇದು ಕರ್ನಲ್ ರಿಕವರಿ ಜಾಸ್ತಿ ಇರಬೇಕು. ಅಂದರೆ 100 kg ನೀವು ಹಾರ್ವೆಸ್ಟ್ ಮಾಡಿ ಪ್ರೋಸೆಸ್ ಮಾಡಿದಾಗ ಇದ್ರ ಅಂಶ, ಈ ಕರ್ನಲ್ ಏನು ನಾವು ತಿಂತೀವಲ್ಲ, ಈ ಗೋಡಂಬಿ ಥರದ್ದೇನು ಇದಿದೆಯಲ್ಲ, ಇದ್ರದ್ದು ಕಂಟೆಂಟ್ ಜಾಸ್ತಿ ಇರಬೇಕು.
ಹ್ಞೂ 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 ಹ್ಞೂ
ಅವಾಗ ಏನಾಗುತ್ತೆ ನಿಮಗೆ ಇಳುವರಿ ಜಾಸ್ತಿ ಬರುತ್ತೆ. ಆಮೇಲೆ ಬರೀ ಇಳುವರಿ ಒಂದೇ ಅಲ್ಲ ರಂಗಣ್ಣವರೇ, ನೋಡಿ ಹೇಳ್ತೀನಿ ಕೇಳಿ, ಸ್ಟೈಲ್ ಝೀರೋ ಇದೆಯಲ್ಲ, ಸ್ಟೈಲ್ ಝೀರೋಗೆ ಎಲ್ಲ ಹೇಳ್ತಾರೆ 3000, 4000, 5000 ಮಾರ್ಕೆಟು ರಿಟೇಲ್ ರೇಟ್ ಇದೆ, ನಾನು ಇಲ್ಲ ಅಂತ ಹೇಳಲ್ಲ.
ಹೌದು. ಹಾಂ ಸರ್. ಹಾಂ ಸರ್. ಹ್ಞೂ
ನಮ್ಮ ಸೌತ್ ಕೆನರಾದಲ್ಲಿ ಒಂದು ಕಂಪ್ನಿ ಇದಿರಲ್ಲ, ಕೇರಳದಲ್ಲಿ ಒಂದು ಕಂಪ್ನಿ ಇದೆ, ಒಳ್ಳೆ ಕಂಪ್ನಿ, ಈ West Coast Cashew Nuts Private Limited ಅಂತ.
ಹ್ಞೂ
ಅವರು ತುಂಬ ಒಳ್ಳೆ ಗ್ರೇಡ್ ತಂದು ಮಾಡ್ತಿದ್ದಾರೆ. ಅವರಿಗೆಲ್ಲ ಖರ್ಚು ಬರುತ್ತೆ, ಇಲ್ಲಿ ತಂದು ಮಾರಿ ಪ್ಯಾಕಿಂಗ್ ಮಾಡಿ ಬರುತ್ತೆ.
ಹೌದು ಸರ್.
ನಿಮಗೆ ತೋರಿಸ್ತೀನಿ, 5499 ರೂಪಾಯಿ 1 kg ಮಾರ್ತಾ ಇದ್ದಾರೆ.
ಹ್ಞೂ ಓ ರಿಟೇಲ್.
MRP ಇದೆ. ಯಾವುದು ಫಸ್ಟ್ ಗ್ರೇಡ್ ನಟ್ಸು ಈ ಥರ ಓಪನ್ ಮಾಡಿಕೊಡೋದು.
ಹಾಂ ಸರ್. ಹಾಂ
ಆದರೆ ನೋಡಿ, ರೈತರಿಗೆ farm ಗೇಟ್ ಪ್ರೈಸು ನಾನು ಕೀನ್ಯಾದಲ್ಲಿ ರೇಟ್ ವಿಚಾರಿಸಿದ್ದೀನಿ, ವಿಯೆಟ್ನಾಮಲ್ಲಿ ವಿಚಾರಿಸಿದ್ದೀನಿ. ಇಲ್ಲಿ ಎರಡು ಕಡೆ ನಿಮಗೆ 13ರಿಂದ 16 US dollar ಸಿಗುತ್ತೆ ನಿಮಗೆ. 13ರಿಂದ 16 US dollar ಅಂದರೆ ಒಂದು 1200ರಿಂದ 1300 ರೂಪಾಯಿ ಅಂತ ಅಂದಾಜು ಅನ್ಕೊಳ್ಳೋಣ ನಮ್ಮ ಇಂಡಿಯನ್ ರುಪೀಸಲ್ಲಿ.
ಹ್ಞೂ ಹ್ಞೂ
ಸೊ ಅಷ್ಟು ನಿಮಗೆ ರೈತರಿಗೆ ಸಿಗೋಂಥ ರೇಟ್ ಅದು. ಅದೇ ನಿಮಗೆ ಸೆಕೆಂಡ್ ರೇಟ್ ಬಂದ್ಬಿಟ್ಟು 16ರಿಂದ 17ರಿಂದ 20 mm ಒಳಗಡೆ ಬರುತ್ತಲ್ಲ, ಅದು ಸೆಕೆಂಡ್ ಗ್ರೇಡ್.
ಹ್ಞೂ
ಅದು ಬಂದ್ಬಿಟ್ಟು ನಿಮಗೆ ರೈತರಿಗೆ ಸಿಗೋ ರೇಟು $8-9 ಹಿಡ್ಕೊಂಡು $11, 11.5, $12 ತನಕ ಸಿಗುತ್ತೆ.
ಹ್ಞೂ
ಅಂದರೆ ನೀವೊಂದು ಒಂದು 800 ರೂಪಾಯಿಂದ ಹಿಡ್ಕೊಂಡು 900, 1000 ರೂಪಾಯಿ, 1100 ರೂಪಾಯಿ ತನಕ ನೀವು ಇಟ್ಕೋಬೋದು ಸೆಕೆಂಡ್ ಗ್ರೇಡಿಗೆ.
ಕೆ ಜಿಗೆ.
ಕೆ ಜಿಗೆ ಇದಕ್ಕೆ, ಮತ್ತು ಇದಕ್ಕಲ್ಲ.
Second grade.
ಎಲ್ಲ ಜನರೆಲ್ಲ ಹಿಂಗೆ ಹಿಡ್ಕೊಂಡೇ ತೋರಿಸೋದು.
ಹೌದು ಸರ್.
3500, 5000, 4000, ಆಮೇಲೆ ಒಂದು ಗಿಡಕ್ಕೆ 100 kg ಬರುತ್ತೆ, ನೀವು ಇಷ್ಟು ಇಟ್ಕೊಳ್ಳಿ, ಈ ಥರ ಎಲ್ಲ ಹೇಳ್ತಾರೆ. ಅದೆಲ್ಲ ತಪ್ಪು. ನಾನು ವಿಸಿಟ್ ಮಾಡಿ ನಾನು ಅನಲೈಸ್ ಮಾಡಿರೋ ಪ್ರಕಾರ ಅದೆಲ್ಲ ತಪ್ಪು.
ಒಟ್ಟ ಕರ್ನಲ್ ಮೇಲೆ ಡಿಪೆಂಡ್.
ಕರ್ನಲ್ ಮೇಲೆ ಡಿಪೆಂಡು. ಗೋಡಂಬಿ ಒಳಗೆ ಗೋಡಂಬಿಗೆ ಡಿಪೆಂಡು. ಗೋಡಂಬಿ ಮೇಲ್ಗಡೆ ಸಮೇತ, ಶೆಲ್ ಸಮೇತ, ಚಿಪ್ ಸಮೇತ ಲೆಕ್ಕ ಅಲ್ಲ.
ಹೌದು ಸರ್.
ಆಯಿತಾ? ಆಮೇಲೆ ಥರ್ಡ್ ಗ್ರೇಡ್ ಬಂದ್ಬಿಟ್ಟು 13ರಿಂದ 17, ಅದು ಬಂದ್ಬಿಟ್ಟು ನಿಮಗೆ 6, 7, 8, 6ರಿಂದ 7, 8 ಡಾಲರ್ ತನಕ ಸಿಗುತ್ತೆ. ಅಂದರೆ 400ರಿಂದ 500 ರೂಪಾಯಿ. ಅಂದರೆ ಒಂದು ಇದು ಮೂರಿಗೆ ನಿಮಗೆ ಮಾರ್ಕೆಟಬಲ್ ಗ್ರೇಡು. ಇದೆಲ್ಲ ಏನು ಬರುತ್ತಲ್ಲ, ಇದಕ್ಕೆ ನಿಮಗೆ ರೇಟ್ ಕಟ್ಟೋಕ್ಕೆ ಆಗಲ್ಲ. 50, 100 ರೂಪಾಯಿ, 50 ರೂಪಾಯಿ ತನಕ ಹೋಗ್ಬೋದು.
ಓಹೋ.
ಇದರಲ್ಲೆಲ್ಲ ಬರೋದೆಲ್ಲ ಇದೆಯಲ್ಲ, ಮಾರ್ಕೆಟ್ ಯೂಸ್ ಆಗಲ್ಲ. ಇದು ಆಯಿಲ್ ತೆಗಿಯೋಕ್ಕೆ ಅದಕ್ಕೆ ಅದಕ್ಕೆ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಪೂರ್ ಕ್ವಾಲಿಟಿ ನಟ್ಸ್ ಬರುತ್ತೆ. ಇದನ್ನೇನಾರು ಹಾಕ್ಬಿಟ್ರೆ ನೋಡಿ, ಇದೇನಂದರೆ ಹುಣಸೆ ಮರ ಥರ ತುಂಬ ಲೈಫ್ ಬರೋ ಅಂತ ಒಂದು ಪ್ರಜಾತಿ ಇದು.
ಗಿಡ.
ಮೆಕಡೋಮಿಯಾ ಅಂದರೆ ನಿಮಗೆ ತುಂಬ ಹಳೆ ಗಿಡ ನಮ್ಮ ಇಂಡಿಯಾದಲ್ಲೇ ನೋಡ್ಬೇಕಂದ್ರೆ ನೀವು ಹೆಸರುಘಟ್ಟದಲ್ಲಿ 1970ನೇ ಇಸ್ವಿಲಿ ಮಾಡಿದ್ದಾರೆ. ಡಾಕ್ಟರ್ ರಮೇಶ್ ಮೆಲಾಂಟೋ ಅಂತೇಳಿ ಒಬ್ಬರು ಸೈಂಟಿಸ್ಟು 1970ನೇ ಇಸ್ವಿನಲ್ಲಿ ತಂದು ನೆಟ್ಟಿದ್ದಾರೆ. ನಾವು ಮೊನ್ನೆ ಹೋಗಿ ನೋಡ್ಕೊಂಬಂದ್ವಿ ಆ್ಯಕ್ಚುಲಿ.
ಮೆಕಡೋಮಿಯಾನ.
ಮೆಕಡೋಮಿಯಾನ. ಮೆಕಡೋಮಿಯಾ ಪ್ಲ್ಯಾಂಟ್ಸು 55 ವರ್ಷದ ಗಿಡ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಹೇಳೋದೊಂದು, ರೈತರಿಗೆ ಹೇಳೋದಂದರೆ, ಯಾರನ್ನಾರ ತಗೊಳ್ಳಿ, ಏನಾರ ಮಾಡಿ, ತಗೊಳ್ಬೇಕಾದ್ರೆ ಗ್ರಾಫ್ಟೆಡ್ ಪ್ಲ್ಯಾಂಟಾ, ಸೀಡ್ಲಿಂಗ್ ಪ್ಲ್ಯಾಂಟಾ? ಸೀಡ್ಲಿಂಗ್ ಪ್ಲ್ಯಾಂಟ್ ಅಂದರೆ ವೇರಿಯೇಷನ್ ಬರುತ್ತೆ, ಈ ಥರ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಗ್ರಾಫ್ಟೆಡ್ ಪ್ಲ್ಯಾಂಟ್ ಆದಮೇಲೆ ನಿಮಗೆ ಗ್ರಾಫ್ಟೆಡ್ ಪ್ಲ್ಯಾಂಟ್ ಅಂದರೆ ಯಾವ ಜಾತಿ, ಯಾವ ವೆರೈಟಿ, ಹಾಂ.
ಒಳ್ಳೆ ತಳಿನ.
ಒಳ್ಳೆ ತಳಿನ, ಆ ತಳಿಲಿ ಏನು ಅನುಕೂಲಗಳಿದೆ, ಏನೇ ಥರ ಕ್ಯಾರೆಕ್ಟರ್ಸ್ ಇದೆ. ಈಗ 816 ಅಂತ ತುಂಬ ಪ್ರಚಲಿತವಾಗಿದೆ. ಅದ್ರ ಬಗ್ಗೆನೂ ನಾವು ತುಂಬ ಸ್ಟಡಿ ಮಾಡಿದ್ವಿ. ಅದು ಸ್ಮಾಲ್ ಟು ಮೀಡಿಯಮ್ ಸೈಜ್ ಮಾಡಿದ್ವಿ. ಇಲ್ಲಿಂದ ಈ ಥರ ಬರ್ತೀವಿ, ಎರಡರ ಮಿಕ್ಸ್ ಬರುತ್ತೆ ಗ್ರೇಡು.
ಹೌದು ಸರ್.
ಹಾಂ, ಬೇಕಿದ್ರೆ ನೀವು ಓಪನ್ ಸೋರ್ಸಲ್ಲಿ ಡೇಟಾ ಅವೈಲಬಿಲಿಟಿ ಇದೆ ನೋಡಿ. ಬಟ್ ಅದಕ್ಕೆ ಎರಡು ಪ್ರಾಬ್ಲಮ್ ಇದೆ. ಒಂದು ನೋಡಿ, ಇದು ಮೆಕಡೋಮಿಯಾ ವಿತ್ ಹಸ್ಕ್ ನೋಡಿ, ಒಳಗಡೆ ನೋಡಿ ನಟ್ಟಿದೆ.
ಹಾಂ ಹಾಂ ಸಿಪ್ಪೆ.
ಇದು ಸಿಪ್ಪೆ ಸಮೇತ ಇರೋದು. ಏನಾಗುತ್ತೆ, ಈ ಸಿಪ್ಪೆ ಇದೆಯಲ್ಲ, ಸಿಪ್ಪೆ ಮೇಲೆ ಚುಕ್ಕಿ ಬರುತ್ತೆ.
ಹಾಂ ಸರ್. ಓಹೋ.
ಲೀವ್ ಸ್ಪಾಟ್ ಬರುತ್ತೆ, ಫಂಗಲ್ ಇನ್ಫೆಕ್ಷನ್ ಆಗುತ್ತೆ. ಬೇಕಿದ್ರೆ ನೀವು ಯಾವ್ದಾರ ಹೋಗ್ಬಿಟ್ಟು ನೋಡಿ. ಇದು ನಾನೇ ಇದು ಕಲ್ಪನೆ ಮಾಡ್ಕೊಂಡು ಹೇಳ್ತಿರೋದಲ್ಲ. ನೀವು 816ಅಲ್ಲಿ ಏನೇನು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎಲ್ಲ ನೋಡ್ತಾ ಹೋದ್ರೆ ಹಸ್ಕು ಸ್ಪಾಟ್ ಬರುತ್ತೆ, ಇದ್ರ ಮೇಲೆ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ. ಆಮೇಲೆ ಫೈಟಾಫ್ಥೋರಾ ಅಂತ ಒಂದು ಡೆಡ್ಲಿ ಫಂಗಸ್ ಇದೆ.
ಹೌದು ಸರ್.
ಫೈಟಾಫ್ಥೋರಾ ಎಲ್ಲರಿಗೂ ಗೊತ್ತು. ಅದು ಬಂದರೆ ನಿಮಗೆ ಗಿಡಕ್ಕೂ ತೊಂದರೆ, ರೆಂಬೆಗೂ ತೊಂದರೆ, ಎಲ್ಲದಕ್ಕೂ ತೊಂದರೆ. ಇದೆರಡಕ್ಕೂ ತುಂಬ ಸಸೆಪ್ಟಬಲ್ ಇದೆ. ಅದು ಬಿಟ್ಟರೆ ಮತ್ತೆ ಈಲ್ಡ್ ಗೀಲ್ಡ್ ಎಲ್ಲ ತುಂಬ ಚೆನ್ನಾಗಿದೆ ಅದ್ರದ್ದು. ಬಟ್ ಅವೆರಡು ಪ್ರಾಬ್ಲಮ್ ಇರೋದ್ರಿಂದ ನಾವು ಅದನ್ನು ಬಿಟ್ವಿ ಆ ವೆರೈಟಿನ. ಆಮೇಲೆ ಇನ್ನೊಂದು 660 ಅಂತಿದೆ. ಅದ್ರದ್ದು ಏನು ಪ್ರಾಬ್ಲಮ್ ಅಂದರೆ ಸ್ಟಿಕ್ಟೈಟ್ಸ್ ಅಂತ ಹೇಳ್ತಾರೆ. ಇದೇನು ಗಿಡದಲ್ಲಿ ಮೆಚ್ಯೂರ್ ಆದಮೇಲೆ ಬಿದ್ದೋಗುತ್ತೆ ಇದು.
ಹ್ಞೂ ಹ್ಞೂ ಡ್ರಾಪ್ ಆಗ್ತದೆ.
ಬಿದ್ದೋಗಿದ್ದನ್ನು ಕಲೆಕ್ಟ್ ಮಾಡೋದಷ್ಟೇ. ಡ್ರಾಪ್ ಆಗಿದ್ದನ್ನು.
ಈ ಯಾವುದು ನಿಮಗೆ ಮೆಚೂರ್ ಆಗಿರೋದು ಇದೇನಾಗುತ್ತೆ, ಆ ಒಂದು ಪರ್ಟಿಕ್ಯುಲರ್ ರೇಟಲ್ಲಿ ಕೆಳಗಡೆ ಬೀಳಲ್ಲ, ಸ್ಟಿಕ್ ಟೈಟ್ ಅಂತ ಹೇಳ್ತಾರೆ. ಸೊ ಅವಾಗ ಏನಾಗುತ್ತೆ, ನೀವು ಅದಕ್ಕೆ ಎತೆಪಾನ ಅಂತ ಸ್ಪ್ರೇ ಮಾಡ್ಬೇಕು ಮತ್ತು ಅದು ಬೀಳೋಕ್ಕೆ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಆ ಥರ ಮಳೆ ಬಂತು ಏನಾರು ಆಯ್ತು ಅಂದರೆ ಮೇಲ್ಗಡೆನೇ ನಿಮಗೆ ಮೊಳಕೆ ಹೊಡೆಯೋ ಚಾನ್ಸಸ್ ಇರುತ್ತೆ.
ಹ್ಞೂ
ಸೊ ಇಂಥ ವೆರೈಟಿನೂ ನಾವು ಸೆಲೆಕ್ಟ್ ಮಾಡಿಲ್ಲ. ನಾವು ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾವು ಹೇಳಿದ್ವಲ್ಲ ರಂಗಣ್ಣವರೇ, ಒಂದು ನಮ್ಮ ಏರಿಯಾಗೆ ಅಡಾಪ್ಟ್ ಆಗಬೇಕು. ಆಮೇಲೆ ಇದರಲ್ಲಿ ಎರಡು ವೆರೈಟಿ ಇದೆ, JWK2 ಆಮೇಲೆ A38 ಇದು ನಿಮಗೆ high temperature, little bit high temperature, ಸ್ವಲ್ಪ ಡ್ರೈ ಕಂಡೀಷನ್ಸ್ಗೆ ಸೂಟಬಲ್ ಆಗೋಂಥ ವೆರೈಟಿ ಅದು.
ಹ್ಞೂ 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 ಹ್ಞೂ
ಸೊ ಅದು ನಮಗೆ ಭಾರಿ ಇಂಪಾರ್ಟೆಂಟು. ಅದು ಡ್ರೈ ಕಂಡೀಷನ್ಗೂ ಚೆನ್ನಾಗಿ ಬರುತ್ತೆ.
ಹಾಂ,
ಆಮೇಲೆ ನಿಮ್ಗೆ ಒಳ್ಳೆ ಚಿಕ್ಕಮಗಳೂರು, ಆಮೇಲೆ ನಮ್ಮ ಶಿವಮೊಗ್ಗ, ತೀರ್ಥಹಳ್ಳಿ ಇಂಥ ಕಡೆನೂ ಚೆನ್ನಾಗಿ ಬರುತ್ತೆ. ಎರಡು ಕಡೆನೂ ಅಡ್ಜಸ್ಟ್ ಆಗುತ್ತೆ ವೆರೈಟಿ.
ಎರಡು ಕಡೆ ಅಡ್ಜಸ್ಟ್ ಆಗುತ್ತೆ.
ಹೌದೌದು, ನಾವು ಅಂಥದ್ದನ್ನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿರೋದು.
ಹಾಂ,
A38 GR ಅದು. ಆಮೇಲೆ ನಟ್ ಸೈಜ್ ಚೆನ್ನಾಗಿದೆ, ಕರ್ನಲ್ ರಿಕವರಿ ರೇಷಿಯೋ ಚೆನ್ನಾಗಿದೆ, ಆಮೇಲೆ ಡಿಸೀಸ್ ರೆಸಿಸ್ಟೆನ್ಸ್ ಇದೆ.
ಎಲ್ಲದಕ್ಕಿಂತಲೂ ಮುಖ್ಯ ಅಂದರೆ ನಟ್ ಸೈಜ್ ಸರ್.
ಹೌದು, nut size, kernel recovery ratio, disease resistance ಇದೆಲ್ಲ ಇದ್ದಾಗ ನಿಮಗೆ ಅಲ್ಟಿಮೇಟ್ಲಿ ನಿಮಗೆ ಅನುಕೂಲ ಆಗುತ್ತೆ.
ಹಾಂ sir.
ಈಗೊಂದು ನೀವು ಅಸ್ಯೂಮ್ ಮಾಡ್ಕೊಳ್ಳಿ, ಒಬ್ಬ ರೈತ ಏನು ಮಾಡ್ತಾನೆ, ಇಂಥದನ್ನು ಹಾಕ್ಬಿಟ್ಟು 100 kg ಬೆಳಿತಾನೆ.
ಹ್ಞೂ
ಇನ್ನೊಬ್ಬ ಏನು ಮಾಡ್ತಾನೆ, ಇಂಥದನ್ನ ಹಾಕಿ 100 kg ಬೆಳಿತಾನೆ. ಇವನೊಂದು 8ರಿಂದ 10 kg nut ಬರುತ್ತೆ, ಇವ್ರಿಗೊಂದು 40 kg ಬೇಡ, ಒಂದು 35ರಿಂದ 40 kg ಅಂತ ತಿಳ್ಕೊಳ್ಳಿ.
ಹೌದು ಸರ್. ಹ್ಞೂ ಹ್ಞೂ
ಒಂದು 100 kg process ಮಾಡಿದ್ರೆ ಇದಕ್ಕೆ ರೇಟ್ ಬಂದ್ಬಿಟ್ಟು first grade, second grade, third grade mix ಅಂತ ತಿಳ್ಕೊಳ್ಳಿ.
ಹ್ಞೂ
ಒಂದು 500-600 ರೂಪಾಯಿ ಅನ್ಕೊಳ್ಳಿ. 500-600 ರೂಪಾಯಿ ಅಂದರೆ ನಿಮಗೆ ಒಂದು 40 ಇಂಟು 500 ಅಂದರೆ ಲೆಕ್ಕ, 600 ರೂಪಾಯಿ ಅಂದರೆ ಲೆಕ್ಕ, ಒಂದು 24,000 100 kgಗೆ 20ರಿಂದ 24,000 ಸಿಗುತ್ತೆ.
ಆಯ್ತು. ಹ್ಞೂ ಸರ್.
ಅದೇ ಇದಕ್ಕೆ ನಿಮಗೆ 10 kg ಬರುತ್ತಲ್ಲ, ರೇಟ್ ಕಮ್ಮಿ ಇರುತ್ತೆ ಇದಕ್ಕೆ,
<laughs> ಸೈಜ್ ಕರ್ನಲ್ ಸೈಜ್ ಮೇಲೆ ರೇಟ್ ಕಮ್ಮಿ.
ರೇಟ್ ಕಮ್ಮಿ ಆಗ್ಬಿಡುತ್ತೆ. ಈಗ ನೀವು ಗೋಡಂಬಿ ಇದೆಯಲ್ಲ, ಗೋಡಂಬಿ ಪೀಸ್ ಪೀಸಿಗೆ ಜಾಸ್ತಿ ದುಡ್ಡು ಕೊಡ್ತೀರಾ, ಕಮ್ಮಿ ರೇಟಿಗೆ ಕೊಡ್ತಾರೆ.
ಹೌದು ಸರ್.
700-800 ರೂಪಾಯಿಂದ 1600 700 ರೂಪಾಯಿ ತನಕ ಇವತ್ತು ಗ್ರೇಡ್ಸ್ ಇದೆ ನಿಮಗೆ.
ಹ್ಞೂ ಸರ್.
ಇನ್ನು ಕಮ್ಮಿನೂ ಸಿಗುತ್ತೆ. ಈ ಸಣ್ಣ ಸಣ್ಣ ಪುಡಿ ಎಲ್ಲ ಹೋಟ್ಲವ್ರು ಯೂಸ್ ಮಾಡ್ತಾರೆ.
ಹೌದು ರೀ.
ಅದನ್ನೇನು ಮಾಡ್ತಾರೆ, ಪೇಸ್ಟ್ ಮಾಡಿಬಿಟ್ಟು ನಾರ್ತ್ ಇಂಡಿಯನ್ ಡಿಶಸ್ಗೆ ಹಾಕ್ತಾರೆ. ಅಂದರೆ ಅವ್ರಿಗೆ ರಿಕ್ವೈರ್ಮೆಂಟ್ ಇರೋದೇ ಅದು.
ಹ್ಞೂ
ಅವ್ರು ದೊಡ್ಡ ತಗೊಂಡ್ರು ಪುಡಿ ಮಾಡಬೇಕು, ಸಣ್ಣ ತಗೊಂಡ್ರು ಪುಡಿ ಮಾಡಬೇಕು, ಅವ್ರಿಗೆ ಏನು ಬೇಕು ಆ ಕ್ವಾಲಿಟಿ ತಗೊಳ್ತಾರೆ.
ಪುಡಿ ಮಾಡಬೇಕು, ಕಮ್ಮಿ ರೇಟಿಗೆ ತಗೊಳ್ತಾರೆ.
ಸೊ ಹಾಗಾಗಿ ನಿಮಗೆ ಇದ್ರದ್ದು ಏನು ನೀವು ಇಂಥ ವೆರೈಟಿ ಇದೆಯಲ್ಲ, ಇದು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು.
ಓಕೆ ಸರ್.
ರೈತರಿಗೆ ನಿಮಗೆ ಯಾವ ಕಾರಣಕ್ಕೂ ಫೈನ್ ಅವರಿಗೆ ಎಕನಾಮಿಕಲ್ ಆಗಿ ಉಪಯೋಗ ಆಗಲ್ಲ ಅವ್ರಿಗೆ.
ಸುಮ್ಮ ಗಿಡ ಇರ್ತದೆ ಅಷ್ಟೆ,
ಗಿಡ ಇರುತ್ತೆ, ಮೆಕಡೋಮಿ ಹಾಕಿದ ಆಮೇಲೆ ಏನಾಗುತ್ತೆ, ಅಲ್ಟಿಮೇಟ್ಲಿ ಏನಾಗುತ್ತೆ ಅಂದರೆ ಮೆಕಡೋಮಿಯ ಕಾನ್ಸೆಪ್ಟೇ ಹೋಗುತ್ತೆ. ಹೇಳ್ತೀನಿ ಕೇಳಿ, ಮೆಕಡೋಮಿ ಹಾಕಿದ್ವಿ, ಸಣ್ಣ ಬೀಜ ಬಂತು, ಯಾರು ಮಾರ್ಕೆಟಲ್ಲಿ ತಗೊಳ್ಳಿಲ್ಲ, ಆಮೇಲೆ ಕೊಡೋಕೆ ಹೋದ್ವಿ ಸಿಕ್ಕಾಪಟ್ಟೆ ಕಮ್ಮಿ ರೇಟ್ ಬಂತು, ಈ ಥರ ನೆಗೆಟಿವ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ವೇಸ್ಟ್ ಮೆಕಡೋಮೆ ಹಾಕೋದೆ ವೇಸ್ಟು ಈ ಥರ ಎಲ್ಲ ಇದು ಮಾಡ್ತಾರೆ.
ಹೌದೌದು. ಆಗ ನಾನು ನನ್ನ ರೈತರು ಬಾಂಧವ್ರಿಗೆ ಹೇಳೋದಷ್ಟೇ, ಎಲ್ಲಾರ ತಗೊಳ್ಳಿ, ಎಲ್ಲ ಏನಾರ ಮಾಡಿ ವಿಚಾರ ಮಾಡಿ ತಗೊಳ್ಳಿ. ಬೇಕಿದ್ರೆ ಈ ವರ್ಷನೇ ಹಾಕ್ಬೇಕಂತೇನಿಲ್ಲ ಸರ್, ಒಂದು ವರ್ಷ ಪೋಸ್ಟ್ಪೋನ್ ಮಾಡಿ, ಒಳ್ಳೆ ಕ್ವಾಲಿಟಿ ಹಾಕಿ.
ಹ್ಞೂ ಒಳ್ಳೆ ಕ್ವಾಲಿಟಿ ಸಸಿಗಳು ಹಾಕಿ.
ಈಗ ಗ್ರಾಫ್ಟೆಡ್ ಗಿಡ ಕಾಸ್ಟ್ಲಿ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಕಮ್ಮಿನೇ ಆಗುತ್ತೆ, ಪ್ರೊಡಕ್ಷನ್ ಎಲ್ಲ ಜಾಸ್ತಿ ಮಾಡಿ ಅಲ್ವಾ.
ಹಾಂ ಸರ್.
ಹಾಗಾಗಿ ತಗೋಬೇಕಾದ್ರೆ ನೀವು ಹಾಕ್ಬೇಕಾದ್ರೆ ಯೋಚನೆ ಮಾಡಿ, ತುಂಬ ಕುತ್ಕೊಂಡು ತುಂಬ ಯೋಚನೆ ಮಾಡಿ. ಯಾಕೆಂದರೆ ನಿಮಗೆ ನಾನು ಹೇಳೋದ್ನಲ್ಲ, ಇದು ಹುಣಸೆ ಮರದ ಥರ 50, 60, 70, 100 ವರ್ಷ ಇರೋಂಥ ಬೆಳೆ ಇದು. ಆಗ ನಾನು ಹೇಳೋದಷ್ಟೇ,
ಒಂದ್ಸತಿ ಒಳ್ಳೆ ನಿರ್ಧಾರ ಮಾಡಿ ಒಳ್ಳೆ ಗುಣಮಟ್ಟದ ಸಸಿಗಳು ತಂದು ಹಾಕಿ ಅಂತ ಹೇಳ್ತೀರಿ.
ಹೌದೌದು, 100%.
ನಿಮ್ಮ ಹತ್ರನೇ ತೊಗೋಬೇಕಂತೇನಿಲ್ಲ, ಎಲ್ಲೇ ತೊಗೊಂಡ್ರು.
ಇಲ್ಲ ಸರ್, ಆ ಥರ ಎಲ್ಲರೂ ನಾವು ಕೊಡೋಕ್ಕಾಗೋದು ಇಲ್ಲ.
ಹೌದು ಸರ್.
ಇಡೀ ದೇಶಕ್ಕೆ ಕೊಡೋಕೆ ನಮ್ಮದೇನು, ನಾವು ತುಂಬ ಸಣ್ಣ ನರ್ಸರಿ, ನಮ್ಮದೇನು ಇದಂತಲ್ಲ. ಬಟ್ ಎಲ್ಲೇ ತಗೊಂಡ್ರು ನೀವು ಯಾವ ವೆರೈಟಿ ತಗೊಳ್ತಿದ್ದೀರಾ, ಏನು ತಗೊಳ್ತೀರಾ, ಅದ್ರ ಗುಣಧರ್ಮ ಏನು, ಅದು ಯಾವ ಥರ ಈಲ್ಡ್ ಬರುತ್ತೆ, ನಟ್ ಸೈಜ್ ಯಾವ ಥರ ಬರುತ್ತೆ, ಕರ್ನಲ್ ರಿಕವರಿ ಯಾವ ಥರ ಇದೆ, ಆಮೇಲೆ ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು.
ಎಲ್ಲನೂ ನೋಡಿಕೊಂಡು.
ಈಗ ನಾವು QN1R ಇದೆ, ಅದು ನಿಮಗೆ ಡ್ರೈ ಲ್ಯಾಂಡ್ಗೆಲ್ಲ ಕೊಡಲ್ಲ ನಾವು, ದಾವಣಗೆರೆಯಿಂದ ಆ ಕಡೆನೇ ಕೊಡಲ್ಲ ನಾವು.
ಹ್ಞೂ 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 ಹ್ಞೂ
ಕೊಟ್ಟರು ಒಂದು 5-6 ಟ್ರೈ ಮಾಡಿ ಅಂತ ಹೇಳ್ತೀವಿ.
ಹ್ಞೂ
ಅದೇ ತೀರ್ಥಹಳ್ಳಿ, ಹೊಸನಗರ, ಚಿಕ್ಕಮಗಳೂರು, ಸಕಲೇಶ್ಪುರ ಇಲ್ಲೆಲ್ಲದು ತಾಕ್ರಿ, ಅದು ನಾಕ್ರಿ ಅಂತ ಹೇಳ್ತೀವಿ. ಯಾಕೆಂದರೆ ಅದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಟೆಂಪ್ರೇಚರ್ ಜಾಸ್ತಿ ಇರೋದು ತಡ್ಕೊಳ್ಳಲ್ಲ.
ಹೌದು ಸರ್.
ಸೊ ಈ ಥರ ಗುಣಧರ್ಮ ನೋಡಿ ವಿಚಾರ ಮಾಡಿ ಆಮೇಲೆ ಹಾಕೋದು ತುಂಬ ಒಳ್ಳೆಯದು.
ಹ್ಞೂ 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 ಓಕೆ ಸರ್, ಧನ್ಯವಾದಗಳು ಸರ್.